ಸ್ಯಾಂಡಲ್ವುಡ್ನ the most eligible bachelor ಚಂದನ ವನದ ನಟ ರಾಕ್ಷಸ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಕೋಟೆನಾಡಿನ ಕುವರಿ ಜೊತೆ ಹಾಸನದ ಅರಸೀಕೆರೆ ಹೈದ ಅಸೆಮಣೆ ಏರಿದ್ದಾರೆ. ಕ್ಯೂಟ್ ಜೋಡಿಗೆ ಇಡೀ ಚಂದನವನ ಶುಭ ಹಾರೈಸಿದೆ. ಆ ಬಗ್ಗೆ ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ.
ನಟ ರಾಕ್ಷಸನ ಬದುಕಲ್ಲಿ ಹೊಸ ಕವಿತೆಯ ಅಧ್ಯಾಯ ಶುರುವಾಗಿದೆ. ರತ್ನನ್ ಪರ್ಪಂಚದಲ್ಲಿ ಮಾನ್ಸೂನ್ ರಾಗ ಮೊಳಗಿದೆ. ಭೈರಾಗಿ ಬಾಳಲ್ಲಿ ಪ್ರೀತಿಯ ಪುಷ್ಪ ಅರಳಿದೆ. Daali Dhananjay ಹೃದಯದಲ್ಲಿ ಡಾಕ್ಟರ್ Dhanyata ಬಲಗಾಲಿಟ್ಟು ಒಳಗೆ ಬಂದಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ Dhananjaya ಕಲ್ಯಾಣ ವೈಭವ. ಸಪ್ತಪದಿ ತುಳಿದ actor Daali doctor Dhanyata. Popcorn monkey tiger ಹೃದಯದಲ್ಲಿ ಡಾಕ್ಟರ್ ಧನ್ಯತಾರ ಆಪರೇಷನ್ ಲವ್ ಸಕ್ಸಸ್ ಆಗಿದೆ. ಇಷ್ಟು ದಿನ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಆಗಿದ್ದ ನಮ್ ಹೀರೋ ಕೊನೆಗೂ ಮಿಂಗಲ್ ಆಗಿದ್ದಾರೆ. ಕೋಟೆ ನಾಡಿನ ಕುವರಿ ಜೊತೆ ಹಾಸನ ಅರಸೀಕೆರೆ ಹೈದ ಅಸಮಣೆ ಏರಿದ್ದಾರೆ. Mysuru ಇನಲ್ಲಿ Dhananjaya ಕಲ್ಯಾಣ ಅದ್ದೂರಿಯಾಗಿ ನಡೆದಿದೆ. ಕ್ಯೂಟ್ ಜೋಡಿಗೆ ಇಡೀ ಚಂದನವನವೇ ಶುಭ ಹಾರೈಸಿದೆ. ಡಾಲಿ ಮದುವೆಯಲ್ಲಿ ಸ್ಯಾಂಡಲ್ವುಡ್ನ ಸಮಾಗಮ. ಬೆಳಗ್ಗೆ ಎಂಟು ಇಪ್ಪತ್ತರಿಂದ ಹತ್ತು ಗಂಟೆಯವರೆಗಿನ ಶುಭ ಮೀನ ಲಗ್ನದಲ್ಲಿ ಮಾಂಗಲ್ಯ ಧಾರಣೆ ನಡೆಯಿತು. ನಂತರ ಕ್ಯೂಟ್ ಜೋಡಿ ಸಪ್ತಪದಿ ತುಳಿದ್ರು. ಅರುಂಧತಿ ನಕ್ಷತ್ರ ದರ್ಶನ ಹಾಗೆ ಬಾಸಿಂಗ ವಿಸರ್ಜನೆ ಶಾಸ್ತ್ರವನ್ನ ಡಾಲಿ ಡಾಕ್ಟರ್ ಜೋಡಿ ನೆರವೇರಿಸಿತು. ಸುಂದರ ಜೋಡಿಗೆ ಶುಭ ಹಾರೈಸಿದ ಶಿವಣ್ಣ. ಇನ್ನು hat trick hero Shivanna Daali doctor ದಂಪತಿಗೆ ಹಾಗೆ ನಟಿ ರಮ್ಯಾ ಕೂಡ ನವ ದಂಪತಿಗೆ ಶುಭ ಹಾರೈಸಿದ್ರು.
All the very best. ತುಂಬ ಖುಷಿ ಆಗ್ತಾ ಇದೆ. Finally he settled and he's found the right girl, so ಖುಷಿ ಆಗ್ತಾ ಇದೆ. I wish them all the very best. Thank you. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡ್ತಾ ಇರೋದು, but I hear she's a gynaec, she's a doctor, so obviously Daali has good choice and she also has good choice.
ಇವತ್ತು ತುಂಬ ಖುಷಿ ಆಗ್ತಿದೆ ಡಾಲಿ ಮದುವೆ ಆಗಿರೋದು. ಇಬ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ನಾನು ಅದು ಬರೋಕ್ಕಾಗ್ತಿತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, but I wanted to come. And Geetha ಹೇಳಿದ್ರು, ಇಲ್ಲ ಹೋಗ್ಲೇಬೇಕು ನೀವು, ಯಾಕೆ ಅವ್ರ ಮದುವೆ ಮಿಸ್ ಮಾಡೋಂಗಿಲ್ಲ ಅಂತ. So I came for his marriage. ತುಂಬ ಖುಷಿ ಆಯಿತು. ಇಬ್ಬರು ಗಂಡ ಹೆಂಡತಿ ಚೆನ್ನಾಗಿ ಬಾಳಲಿ ಅಂತ ದೇವರಲ್ಲಿ ಪ್ರಾರ್ಥನೆ.
ಹಿರಿಯ ಹಾಸ್ಯ ನಟ ಸಾಧು ಕೋಕಿಲ ಜೊತೆಗೆ ಕಾಂಗ್ರೆಸ್ ನಾಯಕ ಸತೀಶ್ ಜಾರಕಿಹೊಳಿ ಕೂಡ ದಂಪತಿಗೆ ಶುಭ ಹಾರೈಸಿದ್ರು. ಕಾಂತಾರ ಸಿನಿಮಾದ ಲೀಲಾ ಖ್ಯಾತಿಯ ಸಪ್ತಮಿಗೌಡ, ಹಿರಿಯ ನಟ ದೊಡ್ಡಣ್ಣ ಹಾಗೆ ಜಿಟಿ ದೇವೇಗೌಡರಂತ ಹಿರಿಯ ರಾಜಕೀಯ ನಾಯಕರು ನವ ದಂಪತಿಗೆ ಶುಭ ಕೋರಿದ್ರು.
ಹೊಸ ಜೀವನಕ್ಕೆ ಕಾಲಿಟ್ಟ ಬಳಿಕ ನವ ಜೋಡಿ ತಮ್ಮ ಮದುವೆಗೆ ಬಂದು ಶುಭ ಹಾರೈಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದ್ರು.
ಅವ್ರ ಕುಟುಂಬ ನನ್ನ ಕುಟುಂಬ ಇದ್ದಂಗೆ ಒಂದು ವರ್ಷದಿಂದ ಇದ್ದೀವಿ ಸರ್. ನನ್ನ ಮನೆಗೆ ಹೋಗೋ ಥರ ಫೀಲಿಂಗ್ ಇದೆ. ತುಂಬ ಖುಷಿಯಿಂದ ನಾನು ಹೋಗೋಕ್ಕೆ ಕಾಯ್ತಾ ಇದ್ದೀನಿ ಇವಾಗ.
ನಮ್ಮ ಕುಟುಂಬ ಅವ್ರ ಕುಟುಂಬ, ಅವ್ರ ಕುಟುಂಬ ನಮ್ಮ ಕುಟುಂಬ, ಎಲ್ಲ ನಮ್ಮ ಕುಟುಂಬ, ಎಲ್ಲ ಒಂದೇ ಕುಟುಂಬ.
ಎಲ್ಲ ನಮ್ಮ ಕುಟುಂಬ.
ಅಂತೆ ನಮ್ಮ ಹೀರೋ ಮಿಂಗಲ್ ಆದ್ರು, ಡಾಕ್ಟರ್ ಜೊತೆ ಹೊಸ ಜೀವನ ಶುರು ಮಾಡಿದ್ರು. ಈ ಮುದ್ದಾದ ಜೋಡಿ ಮೇಲೆ ಯಾರ ಕಣ್ಣು ಬೀಳದೇ ಇರಲಿ.
ಸ್ಯಾಂಡಲ್ವುಡ್ನ the most eligible bachelor ಚಂದನವನದ ನಟ ರಾಕ್ಷಸ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಕೋಟೆನಾಡಿನ ಕುವರಿ ಜೊತೆ ಹಾಸನದ ಅರಸೀಕೆರೆ ಹೈದ ಹಸೆಮಣೆ ಏರಿದ್ದಾರೆ. ಕ್ಯೂಟ್ ಜೋಡಿಗೆ ಇಡೀ ಚಂದನವನ ಶುಭ ಹಾರೈಸಿದೆ. ಆ ಬಗ್ಗೆ ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ.
ನಟ ರಾಕ್ಷಸನ ಬದುಕಲ್ಲಿ ಹೊಸ ಕವಿತೆಯ ಅಧ್ಯಾಯ ಶುರುವಾಗಿದೆ. ರತ್ನನ್ ಪರ್ಪಂಚದಲ್ಲಿ ಮಾನ್ಸೂನ್ ರಾಗ ಮೊಳಗಿದೆ. ಭೈರಾಗಿ ಬಾಳಲ್ಲಿ ಪ್ರೀತಿಯ ಪುಷ್ಪ ಅರಳಿದೆ. Daali Dhananjay ಹೃದಯದಲ್ಲಿ ಡಾಕ್ಟರ್ dhanyata ಬಲಗಾಲಿಟ್ಟು ಒಳಗೆ ಬಂದಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ Dhananjaya ಕಲ್ಯಾಣ ವೈಭವ. ಸಪ್ತಪದಿ ತುಳಿದ actor Daali doctor Dhanyata. Popcorn monkey tiger ಹೃದಯದಲ್ಲಿ ಡಾಕ್ಟರ್ ಧನ್ಯತಾರ ಆಪರೇಷನ್ ಲವ್ ಸಕ್ಸಸ್ ಆಗಿದೆ. ಇಷ್ಟು ದಿನ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಆಗಿದ್ದ ನಮ್ ಹೀರೋ ಕೊನೆಗೂ ಮಿಂಗಲ್ ಆಗಿದ್ದಾರೆ. ಕೋಟೆ ನಾಡಿನ ಕುವರಿ ಜೊತೆ ಹಾಸನ ಅರಸೀಕೆರೆ ಹೈದ ಹಸಮಣೆ ಏರಿದ್ದಾರೆ. Mysuru ಇನಲ್ಲಿ Dhananjaya ಕಲ್ಯಾಣ ಅದ್ದೂರಿಯಾಗಿ ನಡೆದಿದೆ. ಕ್ಯೂಟ್ ಜೋಡಿಗೆ ಇಡೀ ಚಂದನವನವೇ ಶುಭ ಹಾರೈಸಿದೆ. ಡಾಲಿ ಮದುವೆಯಲ್ಲಿ ಸ್ಯಾಂಡಲ್ವುಡ್ನ ಸಮಾಗಮ. ಬೆಳಗ್ಗೆ ಎಂಟು ಇಪ್ಪತ್ತರಿಂದ ಹತ್ತು ಗಂಟೆಯವರೆಗಿನ ಶುಭ ಮೀನ ಲಗ್ನದಲ್ಲಿ ಮಾಂಗಲ್ಯ ಧಾರಣೆ ನಡೆಯಿತು. ನಂತರ ಕ್ಯೂಟ್ ಜೋಡಿ ಸಪ್ತಪದಿ ತುಳಿದ್ರು. ಅರುಂಧತಿ ನಕ್ಷತ್ರ ದರ್ಶನ ಹಾಗೆ ಬಾಸಿಂಗ ವಿಸರ್ಜನೆ ಶಾಸ್ತ್ರವನ್ನ ಡಾಲಿ ಡಾಕ್ಟರ್ ಜೋಡಿ ನೆರವೇರಿಸಿತು. ಸುಂದರ ಜೋಡಿಗೆ ಶುಭ ಹಾರೈಸಿದ ಶಿವಣ್ಣ. ಇನ್ನು hat trick hero Shivanna Daali doctor ದಂಪತಿಗೆ ಹಾಗೆ ನಟಿ ರಮ್ಯಾ ಕೂಡ ನವ ದಂಪತಿಗೆ ಶುಭ ಹಾರೈಸಿದ್ರು.
All the very best. ತುಂಬ ಖುಷಿ ಆಗ್ತಾ ಇದೆ. Finally he settled and he's found the right girl, so ಖುಷಿ ಆಗ್ತಾ ಇದೆ. I wish them all the very best. Thank you.
ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡ್ತಾ ಇರೋದು, but I hear she's a gynaec, she's a doctor, so obviously Daali has good choice and she also has good choice.
ಇವತ್ತು ತುಂಬ ಖುಷಿ ಆಗ್ತಿದೆ ಡಾಲಿ ಮದುವೆ ಆಗಿರೋದು. ಇಬ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ನಾನು ಅದು ಬರೋಕ್ಕಾಗ್ತಿತ್ತೋ ಇಲ್ವೋ ಅಂತ ಅನ್ಕೊಂಡಿದ್ದೆ, but I wanted to come and Geetha ಹೇಳಿದ್ರು ಇಲ್ಲ ಹೋಗ್ಲೇಬೇಕು ನೀವು, ಯಾಕೆ ಅವ್ರ ಮದುವೆ ಮಿಸ್ ಮಾಡೋಂಗಿಲ್ಲ ಅಂತ. So I came for his marriage. ತುಂಬ ಖುಷಿ ಆಯಿತು. ಇಬ್ಬರು ಗಂಡ ಹೆಂಡತಿ ಚೆನ್ನಾಗಿ ಬಾಳಲಿ ಅಂತ ದೇವರಲ್ಲಿ ಪ್ರಾರ್ಥನೆ.
ಹಿರಿಯ ಹಾಸ್ಯ ನಟ ಸಾಧು ಕೋಕಿಲ ಜೊತೆಗೆ ಕಾಂಗ್ರೆಸ್ ನಾಯಕ ಸತೀಶ್ ಜಾರಕಿಹೊಳಿ ಕೂಡ ದಂಪತಿಗೆ ಶುಭ ಹಾರೈಸಿದ್ರು. ಕಾಂತಾರ ಸಿನಿಮಾದ ಲೀಲಾ ಖ್ಯಾತಿಯ ಸಪ್ತಮಿಗೌಡ, ಹಿರಿಯ ನಟ ದೊಡ್ಡಣ್ಣ ಹಾಗೆ ಜಿಟಿ ದೇವೇಗೌಡರಂತ ಹಿರಿಯ ರಾಜಕೀಯ ನಾಯಕರು ನವ ದಂಪತಿಗೆ ಶುಭ ಕೋರಿದ್ರು. ಹೊಸ ಜೀವನಕ್ಕೆ ಕಾಲಿಟ್ಟ ಬಳಿಕ ನವ ಜೋಡಿ ತಮ್ಮ ಮದುವೆಗೆ ಬಂದು ಶುಭ ಹಾರೈಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದ್ರು.
ಅವ್ರ ಕುಟುಂಬ ನನ್ನ ಕುಟುಂಬ ಇದ್ದಂಗೆ ಒಂದು ವರ್ಷದಿಂದ ಇದ್ದೀವಿ ಸರ್. ನನ್ನ ಮನೆಗೆ ಹೋಗೋ ಥರ ಫೀಲಿಂಗ್ ಇದೆ. ತುಂಬ ಖುಷಿಯಿಂದ ನಾನು ಹೋಗೋಕ್ಕೆ ಕಾಯ್ತಾ ಇದ್ದೀನಿ ಇವಾಗ.
ನಮ್ಮ ಕುಟುಂಬ ಅವ್ರ ಕುಟುಂಬ, ಅವ್ರ ಕುಟುಂಬ ನಮ್ಮ ಕುಟುಂಬ, ಎಲ್ಲ ನಮ್ಮ ಕುಟುಂಬ, ಎಲ್ಲ ಒಂದೇ ಕುಟುಂಬ.
ಎಲ್ಲ ನಮ್ಮ ಕುಟುಂಬ.
ಅಂತೆ ನಮ್ಮ ಹೀರೋ ಮಿಂಗಲಾದ್ರು, ಡಾಕ್ಟರ್ ಜೊತೆ ಹೊಸ ಜೀವನ ಶುರು ಮಾಡಿದ್ರು. ಈ ಮುದ್ದಾದ ಜೋಡಿ ಮೇಲೆ ಯಾರ ಕಣ್ಣು ಬೀಳದೇ ಇರಲಿ.
ಸ್ಯಾಂಡಲ್ವುಡ್ನ the most eligible bachelor ಚಂದನವನದ ನಟ ರಾಕ್ಷಸ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಕೋಟೆನಾಡಿನ ಕುವರಿ ಜೊತೆ ಹಾಸನದ ಅರಸೀಕೆರೆ ಹೈದ ಹಸೆಮಣೆ ಏರಿದ್ದಾರೆ. ಕ್ಯೂಟ್ ಜೋಡಿಗೆ ಇಡೀ ಚಂದನವನ ಶುಭ ಹಾರೈಸಿದೆ. ಆ ಬಗ್ಗೆ ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ.
ನಟ ರಾಕ್ಷಸನ ಬದುಕಲ್ಲಿ ಹೊಸ ಕವಿತೆಯ ಅಧ್ಯಾಯ ಶುರುವಾಗಿದೆ. ರತ್ನನ್ ಪರ್ಪಂಚದಲ್ಲಿ ಮಾನ್ಸೂನ್ ರಾಗ ಮೊಳಗಿದೆ. ಭೈರಾಗಿ ಬಾಳಲ್ಲಿ ಪ್ರೀತಿಯ ಪುಷ್ಪ ಅರಳಿದೆ. Daali Dhananjay ಹೃದಯದಲ್ಲಿ ಡಾಕ್ಟರ್ dhanyata ಬಲಗಾಲಿಟ್ಟು ಒಳಗೆ ಬಂದಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ Dhananjaya ಕಲ್ಯಾಣ ವೈಭವ. ಸಪ್ತಪದಿ ತುಳಿದ actor Daali doctor Dhanyata. Popcorn monkey tiger ಹೃದಯದಲ್ಲಿ ಡಾಕ್ಟರ್ ಧನ್ಯತಾರ ಆಪರೇಷನ್ ಲವ್ ಸಕ್ಸಸ್ ಆಗಿದೆ. ಇಷ್ಟು ದಿನ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಆಗಿದ್ದ ನಮ್ ಹೀರೋ ಕೊನೆಗೂ ಮಿಂಗಲ್ ಆಗಿದ್ದಾರೆ. ಕೋಟೆ ನಾಡಿನ ಕುವರಿ ಜೊತೆ ಹಾಸನ ಅರಸೀಕೆರೆ ಹೈದ ಹಸಮಣೆ ಏರಿದ್ದಾರೆ. Mysuru ಇನಲ್ಲಿ Dhananjaya ಕಲ್ಯಾಣ ಅದ್ದೂರಿಯಾಗಿ ನಡೆದಿದೆ. ಕ್ಯೂಟ್ ಜೋಡಿಗೆ ಇಡೀ ಚಂದನವನವೇ ಶುಭ ಹಾರೈಸಿದೆ.
ಡಾಲಿ ಮದುವೆಯಲ್ಲಿ ಸ್ಯಾಂಡಲ್ವುಡ್ನ ಸಮಾಗಮ. ಬೆಳಗ್ಗೆ ಎಂಟು ಇಪ್ಪತ್ತರಿಂದ ಹತ್ತು ಗಂಟೆಯವರೆಗಿನ ಶುಭ ಮೀನ ಲಗ್ನದಲ್ಲಿ ಮಾಂಗಲ್ಯ ಧಾರಣೆ ನಡೆಯಿತು. ನಂತರ ಕ್ಯೂಟ್ ಜೋಡಿ ಸಪ್ತಪದಿ ತುಳಿದ್ರು. ಅರುಂಧತಿ ನಕ್ಷತ್ರ ದರ್ಶನ ಹಾಗೆ ಬಾಸಿಂಗ ವಿಸರ್ಜನೆ ಶಾಸ್ತ್ರವನ್ನ ಡಾಲಿ ಡಾಕ್ಟರ್ ಜೋಡಿ ನೆರವೇರಿಸಿತು. ಸುಂದರ ಜೋಡಿಗೆ ಶುಭ ಹಾರೈಸಿದ ಶಿವಣ್ಣ. ಇನ್ನು hat trick hero Shivanna Daali doctor ದಂಪತಿಗೆ ಹಾಗೆ ನಟಿ ರಮ್ಯಾ ಕೂಡ ನವ ದಂಪತಿಗೆ ಶುಭ ಹಾರೈಸಿದ್ರು.
All the very best. ತುಂಬ ಖುಷಿ ಆಗ್ತಾ ಇದೆ. Finally he settled and he's found the right girl, so ಖುಷಿ ಆಗ್ತಾ ಇದೆ. I wish them all the very best. Thank you.
ಬಗ್ಗೆ ಏನ್ ಹೇಳ್ತೀರಾ ಮ್ಯಾಮ್, ಅವ್ರ ಟೇಸ್ಟ್?
ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡ್ತಾ ಇರೋದು, but I hear she's a gynaec, she's a doctor, so obviously Daali has good choice and she also has good choice.
ತುಂಬ ಖುಷಿ ಆಗ್ತಿದೆ ಡಾಲಿ ಮದುವೆ ಆಗಿರೋದು. ಇಬ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ನಾನು ಅದು ಬರೋಕ್ಕಾಗ್ತಿತ್ತೋ ಇಲ್ವೋ ಅಂತ ಅನ್ಕೊಂಡಿದ್ದೆ, but I wanted to come and Geetha ಹೇಳಿದ್ರು ಇಲ್ಲ ಹೋಗ್ಲೇಬೇಕು ನೀವು, ಯಾಕೆ ಅವ್ರ ಮದುವೆ ಮಿಸ್ ಮಾಡೋಂಗಿಲ್ಲ ಅಂತ. So I came for his marriage. ತುಂಬ ಖುಷಿ ಆಯಿತು. ಇಬ್ಬರು ಗಂಡ ಹೆಂಡತಿ ಚೆನ್ನಾಗಿ ಬಾಳಲಿ ಅಂತ ದೇವರಲ್ಲಿ ಪ್ರಾರ್ಥನೆ.
ಹಿರಿಯ ಹಾಸ್ಯ ನಟ ಸಾಧು ಕೋಕಿಲ ಜೊತೆಗೆ ಕಾಂಗ್ರೆಸ್ ನಾಯಕ ಸತೀಶ್ ಜಾರಕಿಹೊಳಿ ಕೂಡ ದಂಪತಿಗೆ ಶುಭ ಹಾರೈಸಿದ್ರು. ಕಾಂತಾರ ಸಿನಿಮಾದ ಲೀಲಾ ಖ್ಯಾತಿಯ ಸಪ್ತಮಿಗೌಡ, ಹಿರಿಯ ನಟ ದೊಡ್ಡಣ್ಣ ಹಾಗೆ ಜಿಟಿ ದೇವೇಗೌಡರಂತ ಹಿರಿಯ ರಾಜಕೀಯ ನಾಯಕರು ನವ ದಂಪತಿಗೆ ಶುಭ ಕೋರಿದ್ರು. ಹೊಸ ಜೀವನಕ್ಕೆ ಕಾಲಿಟ್ಟ ಬಳಿಕ ನವ ಜೋಡಿ ತಮ್ಮ ಮದುವೆಗೆ ಬಂದು ಶುಭ ಹಾರೈಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದ್ರು.
ಅವ್ರ ಕುಟುಂಬ ನನ್ನ ಕುಟುಂಬ ಇದ್ದಂಗೆ ಒಂದು ವರ್ಷದಿಂದ ಇದ್ದೀವಿ ಸರ್. ನನ್ನ ಮನೆಗೆ ಹೋಗೋ ಥರ ಫೀಲಿಂಗ್ ಇದೆ. ತುಂಬ ಖುಷಿಯಿಂದ ನಾನು ಹೋಗೋಕ್ಕೆ ಕಾಯ್ತಾ ಇದ್ದೀನಿ ಇವಾಗ.
ನಮ್ಮ ಕುಟುಂಬ ಅವ್ರ ಕುಟುಂಬ, ಅವ್ರ ಕುಟುಂಬ ನಮ್ಮ ಕುಟುಂಬ, ಎಲ್ಲ ನಮ್ಮ ಕುಟುಂಬ, ಎಲ್ಲ ಒಂದೇ ಕುಟುಂಬ.
ಎಲ್ಲ ನಮ್ಮ ಕುಟುಂಬ.
ಅಂತೆ ನಮ್ಮ ಹೀರೋ ಮಿಂಗಲಾದ್ರು, ಡಾಕ್ಟರ್ ಜೊತೆ ಹೊಸ ಜೀವನ ಶುರು ಮಾಡಿದ್ರು. ಈ ಮುದ್ದಾದ ಜೋಡಿ ಮೇಲೆ ಯಾರ ಕಣ್ಣು ಬೀಳದೇ ಇರಲಿ.